ಸಿನಿಮಾ ಚೆನ್ನಾಗಿಲ್ಲ ಅಂತ ಅಂದರೆ ದಯವಿಟ್ಟು ಹೋಗಿ ನೋಡಿ ಮಕ್ಕಗಿರಿ ಉಗಿಸ್ಕೋತೀವಿ ಬಟ್ ಆದರೆ ಒಳ್ಳೆ ಕಂಟೆಂಟು ಯೂತ್ಗೆ ಬೇಕಾಗಿರೋ ಕಂಟೆಂಟು ಪೇರೆಂಟ್ಸಿಗೆ ಬೇಕಾಗಿರೋ ಕಂಟೆಂಟು ಡಿಫ್ರೆಂಟ್ ಸಿನಿಮಾ ಮಾಡಿ ಡಿಫ್ರೆಂಟ್ ಸಿನ್ಮಾ ಮಾಡಿ ಥೇಟ್ರಿಗೆ ಬರ್ತೀವಿ ಅಂತ ನಮ್ಮ ಕನ್ನಡ ಜನನೇ ಹೇಳ್ತೀರಾ ಮೀಡಿಯಾ ಸಿಕ್ಕಿದ್ರೆ ಮೈಕ್ ಸಿಕ್ಕಿದ್ರೆ ಸರ್ ಡಿಫ್ರೆಂಟ್ ಸಿನಿಮಾ ಮಾಡಿದ್ದೀವಿ ಸರ್ ಯಾಕೆ ಸರ್ ಬರ್ತಾಯಿಲ್ಲ ಇವತ್ತು ಕನ್ನಡ ಆಡಿಯನ್ಸು ಅದೇ ನಮ್ಮ ಕನ್ನಡ ಥಿಯೇಟ್ರ್ಗಳಲ್ಲಿ ಕರ್ನಾಟಕದಲ್ಲಿ ತೆಲುಗು ಸಿನ್ಮಾ ರಿಲೀಸ್ ಆಗಲಿ ತಮಿಳ್ ಸಿನ್ಮಾ ರಿಲೀಸ್ ಆಗಲಿ ಥೇಟ್ರ್ಗಳು ಹೌಸ್ಫುಲ್ಲು ಬುಕ್ ಮೈ ಶೋಲ್ಲಿ ಬುಕ್ ಟಿಕೆಟ್ಸ್ ಇರಲ್ಲ ಅದು ಏನು ತೆಲುಗು ಆಡಿಯನ್ಸ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ನಮ್ಮ ಕನ್ನಡ ಆಡಿಯನ್ಸೇ ಅದೇ ಕನ್ನಡ ಆಡಿಯನ್ಸು ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿಲ್ಲ ಅಂತಂದರೆ ನಾವು ಹೋಗಿ ತೆಲುಗು ಭಾಷೆ ಸಿನಿಮಾ ಮಾಡೋಣ ತಮಿಳು ಭಾಷೆ ಸಿನಿಮಾ ಮಾಡೋಣ ಅದು ಹೆಂಗಿರುತ್ತೆ ಅಂದರೆ ನಮ್ಮ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂದಿರ ಅಂದಿರ ಪಕ್ಕದ ಮನೆ ಆಂಟಿ ಅಂಕಲ್ನ ಅಪ್ಪ ಅಮ್ಮ ಅಂದಂಗೆ ರೀತಿ ಇದು ಕತೆ ಸರ್ ಎಷ್ಟೋ ವರ್ಷದ ಜರ್ನಿ ಸರ್ ಇವೆಲ್ಲ ನಮ್ಮದು ಅದು ಎಷ್ಟು ಸ್ಟ್ರಗಲ್ ಪಟ್ಟಿದ್ದೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ ನಮ್ಮ ಸ್ಟ್ರಗಲ್ಲು ಇಲ್ಲಿ ತನಕ ಬಂದು ನಿಂತ್ಕೋತೀವಿ ಒಳ್ಳೆ ಸಿನಿಮಾ ಮಾಡಿದ್ದೀವಿ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ವಾ ಮೆಟ್ ತಗೊಂಡು ನೋಡಿ ಒಡಿಸ್ಕೊಂತೀವಿ ಸಿನಿಮಾ ನೋಡಿ ಮೆಟ್ ತಗೊಂಡು ನೋಡಿ ಒಡಿಸ್ಕೊಂತೀವಿ ಬಟ್ ಆದರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ಸಾಂಗ್ಸ್ ಚೆನ್ನಾಗಿಲ್ವಾ ಟ್ರೈಲರ್ ಚೆನ್ನಾಗಿಲ್ವಾ ಪ್ರೊಡ್ಯೂಸರ್ಸು ಪಾಪ ಅವ್ರ ಮನೆಯಿಂದ ದುಡ್ಡು ತಂದಿರ್ತಾರೋ ಇಲ್ಲ ಸಾಲ ಮಾಡಿ ತಂದಿರ್ತಾರೋ ಇಲ್ಲ ಅವರ ಅವರು ಹೆಂಡ್ತಿ ಒಡವೆಗಳನ್ನ ಹಡ ತಂದಿರ್ತಾರೋ ತಂದು ಸಿನಿಮಾಗೆ ಹಾಕಿರ್ತಾರೆ ಸರ್ ಇನ್ನೊಂದು ಸರ್ ಪಬ್ಲಿಸಿಟಿ ಸರ್ ಬರೀ ಪಬ್ಲಿಸಿಟಿಗೆ ಎಪ್ಪತ್ತು ಲಕ್ಷ ಕಷ್ಟ ಮಾಡಿದ್ದೀವಿ ಸರ್ ಮನೆ ಮನೆ ಮುಡಿಸಿದ್ದೀವಿ ಸರ್ ಒಬ್ಬರು ಒಬ್ಬರು ಆಡಿಯನ್ಸ್ ಬರೋದಕ್ಕೆ ಬರೋದಕ್ಕೆ ವಶ ಮಾಡ್ತಾ ಇದ್ದಾರೆ ಎಸ್ ಸರ್ ಸೊ ಎಲ್ಲೋ ಎಲ್ಲೋ ಇಂದ ತಂದು ದುಡ್ಡು ಹಾಕಿರ್ತಾರೆ ಏಂತ್ಕೆ ಓನ್ಲಿ ನಿಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೆ ಅಫ್ಕೋರ್ಸ್ ಇದರಲ್ಲಿ ನಮ್ಮ ಸ್ವಾರ್ಥವೂ ಇದೆ ನಮ್ಮ ಕರಿಯರ್ ಬೆಳೆಸ್ಕೊಳೋಕ್ಕೆ ನಾವು ಸ್ವಲ್ಪ ದುಡ್ಡು ಮಾಡ್ಕೊಳಕ್ಕೆ ಏನ್ಕೆ ನಮ್ಮ ಹೊಟ್ಟೆಪಾಡಿಗೆ ಅಷ್ಟೇ ಸರ್ ಇಲ್ಲೇನು ಕೋಟ್ಯಂತ ರೂಪಾಯಿ ಜನ್ರೇಟ್ ಆಗ್ತಾಯಿಲ್ಲ ಸರಿನಾ ದರ್ಶನ್ ಫ್ಯಾನ್ಸ್ ಎಷ್ಟೋ ಜನ ನಾವು ಸಿನಿಮಾ ನೋಡೋಲ್ಲ ಬಾಸ್ ಬರೋ ಗಂಟೆ ಸಿನಿಮಾ ನೋಡೋಲ್ಲ ಅಂತ ಹೇಳ್ತಾ ಇದ್ದಾರೆ ದರ್ಶನಣ್ಣ ಎಲ್ಲ ಇಂಟರ್ವ್ಯೂಲಿ ಹೇಳಿದ್ದಾರೆ ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ ಅಂತ ಅವರೆಲ್ಲೂ ಬಿಟ್ಕೊಟ್ಟಿಲ್ಲ ಸಿನಿಮಾನ ನೀವು ಫ್ಯಾನ್ಸ್ ಅರ್ಥ ಮಾಡ್ಕೋಬೇಕು ಅದನ್ನು ದಯವಿಟ್ಟು ಥಿಯೇಟ್ರಿಗೆ ಬನ್ನಿ ಎಲ್ಲ ಯೂಟ್ಯೂಬಲ್ಲಿ ಮೀಡಿಯಾದಲ್ಲಿ ಎಲ್ಲ ಕಡೆ ನೋಡಿ ಕನ್ನಡ ನಮ್ಮ ಸಿನಿಮಾ ಬಗ್ಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಸಿನಿಮಾ ಬಗ್ಗೆ ರಿಪೋರ್ಟ್ಸ್ ನೋಡಿ ಪ್ರತಿಯೊಬ್ಬರು ತೇಟ್ರಿಗೆ ಬಂದವರು ಎಲ್ಲರೂ ಸಿನಿಮಾನ ಹೊಗಳಿ ಆಚೆ ಹೋಗಿದ್ದಾರೆ ಇಂಥ ಸಿನಿಮಾ ಕನ್ನಡಕ್ಕೆ ಬೇಕು ನಾವಿವಾಗ ಜುಲೈಯಲ್ಲಿ ಇದ್ದೀವಿ ಸರ್ ಈ ವರ್ಷದಲ್ಲಿ ಬಂದಿರೋ ಬೆಸ್ಟ್ ಸಿನಿಮಾ ಫಸ್ಟ್ ಬೆಸ್ಟ್ ಸಿನಿಮಾ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ಆಡಿಯನ್ಸ್ ಹೇಳಿದ್ದಾರೆ ಅದನ್ನು ನಾನು ನೋಡಿ ಒಂದ್ಸರಿ ಸಿನಿಮಾ ಹೆಂಗಿದೆ ಅಂತ ನೋಡೋಕ್ಕನ ಬನ್ನಿ ಸರ್ ನಮ್ಮ ಟಿಕೆಟು ಇನ್ನೂರು ರೂಪಾಯಿ ಇನ್ನೂರೈವತ್ತು ಇಲ್ಲ ಸರ್ ಬರೀ ನೂರಿಪ್ಪತ್ತು ನೂರೈವತ್ತು ರೂಪಾಯಿ ಟಿಕೆಟು ಸಿಂಗಲ್ ಸ್ಕ್ರೀನ್ಗಳಲ್ಲಿ ದಯವಿಟ್ಟು ಈ ಇದು ಲೈಕ್ ಸಿನಿಮಾಗಳು ಪ್ರೊಡ್ಯೂಸರ್ ಸಿನಿಮಾಗಳು ಮಾಡಬೇಕು ಅವರಿಲ್ಲಿ ಕಂಟಿನ್ಯೂಸ್ ಆಗಿ ನಿಮ್ಮನ್ನ ಎಂಟರ್ಟೈನ್ ಮಾಡಬೇಕು ಅಂತಂದರೆ ಕನ್ನಡ ಆಡಿಯನ್ಸು ಥಿಯೇಟ್ರಿಗೆ ಬರಲೇಬೇಕು ಸರ್ ಅಷ್ಟೇ ಹೇಳ್ಕೊ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್